ಯದಾ ಹಿ ನ
ಯದಾ ಹಿ ನ ಯದಾ ಹಿ ನ
ಇಂದ್ರಿಯಾರ್ಥೇಷು
ಇಂದ್ರಿಯಾರ್ಥೇಷು ಇಂದ್ರಿಯಾರ್ಥೇಷು
ನ ಕರ್ಮಸು
ನ ಕರ್ಮಸು ನ ಕರ್ಮಸು
ಅನುಷಜ್ಜತೆ
ಅನುಷಜ್ಜತೆ ಅನುಷಜ್ಜತೆ
ಸರ್ವಸಂಕಲ್ಪಸನ್ಯಾಸಿ
ಸರ್ವಸಂಕಲ್ಪಸನ್ಯಾಸಿ ಸರ್ವಸಂಕಲ್ಪಸನ್ಯಾಸಿ
ಯೋಗಾರೂಢಃ
ಯೋಗಾರೂಢಃ ಯೋಗಾರೂಢಃ
ತದೋಚ್ಯತೆ
ತದೋಚ್ಯತೆ ತದೋಚ್ಯತೆ.
ಯದಾ ಹಿನೇಂದ್ರಿಯಾರ್ಥೇಷು
ಯದಾ ಹಿನೇಂದ್ರಿಯಾರ್ಥೇಷು ಯದಾ ಹಿನೇಂದ್ರಿಯಾರ್ಥೇಷು
ನ ಕರ್ಮಸ್ವನುಷಜ್ಜತೆ
ನ ಕರ್ಮಸ್ವನುಷಜ್ಜತೆ ನ ಕರ್ಮಸ್ವನುಷಜ್ಜತೆ.
ಸರ್ವಸಂಕಲ್ಪಸನ್ಯಾಸಿ
ಸರ್ವಸಂಕಲ್ಪಸನ್ಯಾಸಿ ಸರ್ವಸಂಕಲ್ಪಸನ್ಯಾಸಿ
ಯೋಗಾರೂಢಸ್ತದೋಚ್ಯತೆ
ಯೋಗಾರೂಢಸ್ತದೋಚ್ಯತೆ ಯೋಗಾರೂಢಸ್ತದೋಚ್ಯತೆ.
ಯದಾ ಹಿನೇಂದ್ರಿಯಾರ್ಥೇಷು ನ ಕರ್ಮಸ್ವನುಷಜ್ಜತೆ
ಯದಾ ಹಿನೇಂದ್ರಿಯಾರ್ಥೇಷು ನ ಕರ್ಮಸ್ವನುಷಜ್ಜತೆ ಯದಾ ಹಿನೇಂದ್ರಿಯಾರ್ಥೇಷು ನ ಕರ್ಮಸ್ವನುಷಜ್ಜತೆ.
ಸರ್ವಸಂಕಲ್ಪಸನ್ಯಾಸಿ ಯೋಗಾರೂಢಸ್ತದೋಚ್ಯತೆ.
ಸರ್ವಸಂಕಲ್ಪಸನ್ಯಾಸಿ ಯೋಗಾರೂಢಸ್ತದೋಚ್ಯತೆ. ಸರ್ವಸಂಕಲ್ಪಸನ್ಯಾಸಿ ಯೋಗಾರೂಢಸ್ತದೋಚ್ಯತೆ.
ಯದಾ ಹಿನೇಂದ್ರಿಯಾರ್ಥೇಷು ನ ಕರ್ಮಸ್ವನುಷಜ್ಜತೆ ಸರ್ವಸಂಕಲ್ಪಸನ್ಯಾಸಿ ಯೋಗಾರೂಢಸ್ತದೋಚ್ಯತೆ.
ಯದಾ ಹಿನೇಂದ್ರಿಯಾರ್ಥೇಷು ನ ಕರ್ಮಸ್ವನುಷಜ್ಜತೆ ಸರ್ವಸಂಕಲ್ಪಸನ್ಯಾಸಿ योगारूढस्तदोच्यते। यदा हिनेन्द्रियार्थेषु न कर्मस्वनुषज्जते सर्वसङ्कल्पसन्न्यासी योगारूढस्तदोच्यते।
ಯದಾ ಹಿನೇಂದ್ರಿಯಾರ್ಥೇಷು ನ ಕರ್ಮಸ್ವನುಷಜ್ಯತೆ ಸರ್ವಸಂಕಲ್ಪ ಸನ್ಯಾಸಿ ಯೋಗಾರೂಢಸ್ತದೋಚ್ಯತೆ. ಆಚಾರ್ಯರು ಭಾಷ್ಯವನ್ನ ಬರೀತಾರೆ. ಯದಾ ಸಮಾಧೀಯಮಾನಚಿತ್ತಃ ಯೋಗಿ ಹಿ ಇಂದ್ರಿಯಾರ್ಥೇಷು ಇಂದ್ರಿಯಾಣಾಂ ಅರ್ಥಾಃ ಶಬ್ದಾದಯಃ ತೇಷು ಇಂದ್ರಿಯಾರ್ಥೇಷು ಕರ್ಮಸು ಚ ನಿತ್ಯ ನೈಮಿತ್ತಿಕ ಕಾಮ್ಯ ಪ್ರತಿಷಿದ್ಧೇಷು ಪ್ರಯೋಜನಾಭಾವಬುದ್ಧ್ಯಾ ನಾನುಷಜ್ಯತೆ ಅನುಷಂಗಂ ಕರ್ತವ್ಯತಾ ಬುದ್ಧಿಂ ನ ಕರೋತಿ ಇತ್ಯರ್ಥಃ. ಸರ್ವಸಂಕಲ್ಪ ಸನ್ಯಾಸಿ ಸರ್ವಾನ್ ಸಂಕಲ್ಪಾನ್ ಇಹಾಮುತ್ರಾರ್ಥ ಕಾಮಹೇತೂನ್ ಸನ್ ಸನ್ಯಸಿತುಂ ಶೀಲಂ ಅಸ್ಯ ಇತಿ ಸರ್ವಸಂಕಲ್ಪ ಸನ್ಯಾಸಿ ಯೋಗಾರೂಢಃ ಪ್ರಾಪ್ತ ಯೋಗಃ ಇತ್ಯೇತತ್ ತದಾ ತಸ್ಮಿನ್ ಕಾಲೇ ಉಚ್ಯತೆ. ಯಾವಾಗ ಮನಸ್ಸನ್ನ ಸಮಾಧಾನಗೊಳಿಸ್ಕೊತಿರೋ ಯೋಗಿ ಇಂದ್ರಿಯಾರ್ಥಗಳಲ್ಲಿ ಅಂದ್ರೆ ಶಬ್ದವೇ ಮುಂತಾದ ವಿಷಯಗಳಲ್ಲಿ ನಿತ್ಯ ನೈಮಿತ್ತಿಕ ಕಾಮ್ಯ ಪ್ರತಿಷಿದ್ಧ ಅನ್ನೋ ಕರ್ಮಗಳಲ್ಲಿ ಆ ಯಾವುದರಿಂದಲೂ ಯಾವ ಪ್ರಯೋಜನವೂ ತನಗೆ ಆಗಬೇಕಾದ್ದು ಇಲ್ಲಿ ಇಲ್ಲ ಅನ್ನೋ ಬುದ್ಧಿಯಿಂದ ಅವುಗಳಲ್ಲಿ ಅನುರಕ್ತನಾಗದೆ ಸರ್ವ ಸಂಕಲ್ಪವನ್ನೂ ಬಿಟ್ಟು ಈ ಲೋಕದ ಮತ್ತೆ ಪರಲೋಕದ ವಿಷಯಗಳನ್ನ ಬಯಸೋಕೆ ಕಾರಣವಾಗಿರೋ ಎಲ್ಲ ಕಾಮಗಳನ್ನೂ ಸನ್ಯಾಸ ಮಾಡೋ ಸ್ವಭಾವದವನಾದ್ರಿಂದ ಅವನು ಸರ್ವ ಸಂಕಲ್ಪ ಸನ್ಯಾಸಿ ಅಂತ ಅನ್ಸ್ಕೊತಾನೆ. ಅಂಥವನೇ ಯೋಗವನ್ನ ಪಡಿತಾನೆ, ಅವನೇ ಯೋಗಾರೂಢ ಅಂತ. ಆದ್ರಿಂದ ಯೋಗಾರೂಢನಿಗೆ ಕರ್ಮ ಇಲ್ಲ ಅಂದ್ರೆ ಏನ್ ಹೇಳ್ದಾಗಾಯ್ತು ಅಂದ್ರೆ, ಯಾವಾಗ ಇಂದ್ರಿಯಾರ್ಥಗಳಲ್ಲಾಗ್ಲಿ ಕರ್ಮಗಳಲ್ಲಾಗ್ಲಿ ಆಸಕ್ತಿ ಇಲ್ಲದವನಾಗ್ತಾನೋ, ಯಾವಾಗ ಸರ್ವ ಸಂಕಲ್ಪ ಸನ್ಯಾಸಿ ಆಗಿರ್ತಾನೋ ಆಗ ಯೋಗಾರೂಢ ಅನ್ನಿಸ್ಕೊತಾನೆ. ಅಂದ್ರೆ ಮನಸ್ಸನ್ನ ಸಮಾಧಾನಗೊಳಿಸ್ಕೊತ ಇರೋ ಯೋಗಿ, ಆ ಯೋಗಿ ಧ್ಯಾನ ಯೋಗದ ಮೂಲಕ ತನ್ನ ಇಂದ್ರಿಯಗಳನ್ನ ಹತೋಟಿಲಿ ಇಟ್ಕೊಳ್ಳೋಕೆ ಸಮರ್ಥನಾಗಿರ್ತಾನೆ. ಆ ಶಬ್ದವೇ ಮುಂತಾದ ವಿಷಯಗಳು ನಿತ್ಯ ಅಂದ್ರೆ ಪ್ರತಿದಿನ ಮಾಡುವಂಥದ್ದು ನೈಮಿತ್ತಿಕ ಕಾಮ್ಯ ಪ್ರತಿಷಿದ್ಧ ಅನ್ನೋ ಕರ್ಮಗಳಲ್ಲಿ ಈ ಯಾವುದರಿಂದಲೂ ಯಾವ ಪ್ರಯೋಜನವೂ ತನಗೆ ಆಗಬೇ ಆಗ್ಬೇಕಾದ್ದು ಇಲ್ಲ ಅನ್ನೋ ಬುದ್ಧಿಯಿಂದ ಯಾವ ಕರ್ಮ ಮಾಡಿದ್ರು ನನಗೆ ಅದರಿಂದ ಏನು ಉಪಯೋಗವಿಲ್ಲ ಅನ್ನೋ ಭಾವದಿಂದ, ಆ ಬುದ್ಧಿಯಿಂದ ಅವುಗಳಲ್ಲಿ ಅನುರಕ್ತನಾಗದೆ, ಅಂದ್ರೆ ಅವುಗಳನ್ನ ಮಾಡದೆ ಸರ್ವ ಸಂಕಲ್ಪವನ್ನೂ ಬಿಟ್ಟು ಈ ಲೋಕದ ಮತ್ತೆ ಪರಲೋಕದ ಅಂದ್ರೆ ನಾವು ಯಾವ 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 ಕರ್ಮಗಳನ್ನ ಮಾಡ್ತೀವಿ, ಅದರಿಂದ ಯಾವ ಯಾವ ಫಲಗಳನ್ನ ಪಡಿತೀವಿ, ಈ ಲೋಕದಲ್ಲಿ ಯಾವ ಯಾವ ಕರ್ಮಗಳಿಗೆ ಯಾವ ರೀತಿಯ ಫಲವನ್ನ ಅನುಭವಿಸ್ತೀವಿ, ಹಾಗೆ ಅದು ಮುಂದಿನ ಲೋಕಕ್ಕೆ ಹೇಗೆ ನಮ್ಮನ್ನ ತಗೊಂಡು ಕರ್ಕೊಂಡು ಹೋಗತ್ತೆ, ಅಲ್ಲಿ ಯಾವ ರೀತಿಯ ನಾವು ಆ ಆ ಅದರ ಫಲವನ್ನ ಅನುಭವಿಸ್ತೀವಿ. ಅದು ನರಕವಾಗಿರಬಹುದು, ಸ್ವರ್ಗ ಸ್ವರ್ಗವಾಗಿರಬಹುದು. ಹೇಳ್ತಾನೆ ಭಗವಂತ, ನಿನ್ನ ಫಲ ಎಷ್ಟು, ಪುಣ್ಯ ಫಲ ಎಷ್ಟು ಹೊತ್ತು ಇರುತ್ತೋ ಅಷ್ಟು ಹೊತ್ತು, ಅಷ್ಟು ದಿನ, ಅಷ್ಟು ತಿಂಗಳು, ಆ ದಿನಗಟ್ಲೆಯೋ ಮಾಸಗಟ್ಲೆಯೋ ಗೊತ್ತಿಲ್ಲ, ನಿನ್ನ ಪುಣ್ಯ ಫಲ ಎಷ್ಟಿರುತ್ತೋ ಅಷ್ಟು ಸ್ವರ್ಗ. ಅಲ್ಲಿಂದ ಮತ್ತೆ ತಳ್ಳಲ್ಪಡ್ತೀಯ, ಮತ್ತೆ ಈ ಜಂಜಾಟಕ್ಕೆ ಬೀಳ್ತೀಯ. ಸ್ವರ್ಗವೂ ಬೇಡ ನರಕವೂ ಬೇಡ ಅಂತ ಯೋಗಿ ತನ್ನ ಇಂದ್ರಿಯಗಳನ್ನ ಹತೋಟಿಲಿ ಇಟ್ಕೋತಾನೆ. ಆ ಯಾವುದಕ್ಕೂ, ಯಾವ ಕರ್ಮಕ್ಕೂ, ಯಾವ ಕರ್ಮದ ಫಲಕ್ಕೂ ಅವನು ಅನುರಕ್ತನಾಗಿರಲ್ಲ, ಸರ್ವ ಸಂಕಲ್ಪವನ್ನೂ ಬಿಟ್ಟಿರ್ತಾನೆ. ಹಾಗೆ ಈ ಲೋಕದ ಮತ್ತೆ ಪರಲೋಕದ ವಿಷಯಗಳನ್ನ ಬಯಸೋಕೆ ಕಾರಣವಾಗಿರೋ ಎಲ್ಲ ಕಾಮಗಳನ್ನು ಅವನು ಸನ್ಯಾಸ ಮಾಡಿರ್ತಾನೆ, ಅಂದ್ರೆ ಬಿಟ್ಬಿಟ್ಟಿರ್ತಾನೆ, ಆ ಸ್ವಭಾವದವನಾಗಿರ್ತಾನೆ. ಅದರಿಂದ ಅವನೇ ಯೋಗವನ್ನ ಪಡಿತಾನೆ. ಅವನು ಆ ರೀತಿಯ ಯೋಗವನ್ನ ಯಾವಾಗ ಪಡಿತಾನೋ ಅವನು ಯೋಗಾರೂಢನಾಗ್ತಾನೋ ಆಗ ಅನರ್ಥಗಳ ಗುಂಪಾದ ಸಂಸಾರದಿಂದ ತನ್ನನ್ನ ತಾನು ಬಿಡುಗಡೆ ಮಾಡಿಕೊಂಡಂತೆ ಆಗತ್ತೆ. ಮತ್ತೆ ಮತ್ತೆ ಈ ಹುಟ್ಟು ಸಾವು ಈ ಜಂಜಾಟದಿಂದ ಅವನು ಮುಕ್ತನಾಗ್ತಾನೆ ಅಂತ ಹೇಳ್ತಾನೆ. ನಾಳೆ ಮುಂದಿನ ಶ್ಲೋಕವನ್ನು ನೋಡೋಣ. ನಮಸ್ಕಾರ.